ನಾವೆಲ್ಲ ಕೂಡಿ ಕೂತಾಗ ಉತ್ತರ ಕರ್ನಾಟಕದ ಬಗ್ಗೆ ಮಾತನಾಡುವಾಗ, ಬಾಗಲಕೋಟೆ ಜಿಲ್ಲೆ ಬಗ್ಗೆ ಮಾತನಾಡುವಾಗ, ನಮ್ಮ ಗದಗ ಧಾರವಾಡ ಜಿಲ್ಲೆ ಬಗ್ಗೆ ಮಾತನಾಡುವಾಗ ಬಹಳಷ್ಟು ಆಸಕ್ತಿಯಿಂದ ಆ ಮಾತುಕತೆಗಳಲ್ಲಿ ಪಾಲ್ಗೊಳ್ತಿದ್ದರು. ನಾನು ಗಮನಿಸ್ತಿದ್ದೆ, ಅವರು ಮಂತ್ರಿ ಆಗಿರಲಿಲ್ಲ, ಶಾಸಕರಾಗಿದ್ದರು. ಸನ್ಮಾನ್ಯ ತಿಮ್ಮಾಪುರವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು. ಆ ಸಭೆ, ಆ ಮಾತುಕತೆಯ ಕೂಟದೊಳಗೆ ತಿಮ್ಮಾಪುರವರಾಗಲಿ, ಜೆ.ಟಿ. ಪಾಟೀಲ್ರಾಗಲಿ, ನಮ್ಮ ಭೀಮಸೇನ್ ಚಿಮ್ಮನಕಟ್ಟಿ ಆಗಲಿ, ವಿಜಯಾನಂದ್ ಕಾಶಪ್ಪನವರಾಗಲಿ, ಇವರೆಲ್ಲರೂ, ನಂಜೇನ್ ಮಠ ಆಗಲಿ, ಅಜಯ್ ಸರ್ನಾಯ್ಕ ಆಗಲಿ, ಇವರೆಲ್ಲರೂ ಆ ಸಭೆಯೊಳಗೆ ಮೇಟಿಯವರು ಏನು ಹೇಳ್ತಿದ್ರು ಆ ಮಾತು ಅಂತಿಮ ಅನ್ನೋ ಅಭಿಪ್ರಾಯದಲ್ಲೇ ಇರ್ತಿದ್ರು. ಆ ರೀತಿಯ ಗೌರವದಿಂದ ಮಾನ್ಯ ಮೇಟಿಯವರನ್ನ ಬಾಗಲಕೋಟೆ ಜಿಲ್ಲೆ ಕಾಣ್ತಿತ್ತು ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಒಬ್ಬ ಅಪ್ಪಟ ರೈತ, ಸ್ಥಳೀಯ ಸಂಸ್ಥೆಗಳಿಂದ ರಾಜಕಾರಣಕ್ಕೆ ಬಂದು ಮಾನ್ಯ ಸಿದ್ದರಾಮಯ್ಯನವರ ವಿಶೇಷ ಬೆಂಬಲ ಬಲದಿಂದ ಮಂತ್ರಿ ಸ್ಥಾನ, ಸಂಸದನಾಗಿ ಬೆಳೆದು ಬಾಗಲಕೋಟೆ ಜಿಲ್ಲೆಯಲ್ಲಿ ಅತ್ಯಂತ ಜನಪ್ರಿಯ ವ್ಯಕ್ತಿಯಾಗಿದ್ದವರು. ಬಡವರ ಬಗ್ಗೆ, ಗ್ರಾಮೀಣ ಪ್ರದೇಶಗಳ ಬಗ್ಗೆ, ದೇವಾಲಯ ಇಂಥವೆಲ್ಲ ಕಟ್ಟಿಸೋದ್ರ ಬಗ್ಗೆ ಅವ್ರಿಗಿದ್ದಂಥ ಆಸಕ್ತಿ ನಿಜವಾಗಿಯೂ ಮೆಚ್ಚತಕ್ಕಂಥದ್ದು. ಎಂಥದೇ ಸಂದರ್ಭಗಳಲ್ಲಿದ್ದರೂ ಅವುಗಳ ಬಗ್ಗೆ ಗಮನ ಕೊಡ್ತಾಯಿದ್ದರು. ಅವರ ಒಂದು ಮಾತು ಈಗಾಗಲೇ ಸ್ಪಷ್ಟ ಆಗಿದೆ, ವ್ಯಕ್ತಿ ಬಗ್ಗೆ ನಿಷ್ಠೆ, ಪಕ್ಷದ ಬಗ್ಗೆ ನಿಷ್ಠೆ ನೋಡುವಾಗ ಅವ್ರಿಗಿಂತ ಇನ್ನೊಬ್ಬರು ಸರಿಸಾಟಿ ಆಗುವಂಥವ್ರು ಯಾರೂ ಇಲ್ಲ. ಅಂಥ ನಿಷ್ಠೆಯನ್ನು ಅವರ ನಾಯಕನ ಬಗ್ಗೆ ಇಟ್ಕೊಂಡು, ಸಿದ್ದರಾಮಯ್ಯನವ್ರ ಬಗ್ಗೆ ಇಟ್ಕೊಂಡು, ಜನರ ಬಗ್ಗೆ ವಿಶೇಷ ಕಳಕಳಿ ಕಾಳಜಿಯಿಂದ ಕೆಲಸ ಮಾಡಿರ್ತಕ್ಕಂಥ ಮೇಟಿಯವರಿಗೆ ಈ ಸಂದರ್ಭದಲ್ಲಿ ನಾವೆಲ್ಲರೂ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇವೆ. ಒಬ್ಬ ಅತ್ಯಂತ ಗೌರವಸ್ಥ ನಮ್ಮ ಹಿತೈಷಿಯನ್ನು ಕಳೆದುಕೊಂಡ ಭಾವನೆ ನಂದು. ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತೀನಿ. ಮಾನ್ಯ ಆರ್.ವಿ. ದೇವರಾಜ್ ಅವರು, ಆರ್.ವಿ. ದೇವರಾಜ್ ಅವ್ರದ್ದು ನಂದು ಸಂಪರ್ಕ ಬಂದಿದ್ದೆ. ಅವರು ಒಂದು ರೀತಿ ನನಗೆ ಫೋನ್ ಮಾಡಿ ಜಗಳಕ್ಕೆ ಬರ್ತೀನಿ ಅನ್ನೋ ಹಂಗನೇ ಹೇಳಿದರು ಅವರು. ನಮ್ಮ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ಸ್ ಫೆಡರೇಷನ್ಗೆ ಮಾನ್ಯ ದೇಶಪಾಂಡೆ ಅವರು ಒಂದು ಜಾಗೆ ಕೊಟ್ಟಿದ್ದರು ಆ ಡಬಲ್ ರೋಡ್ ಮೇಲೆ. ಅಂದೆ, ಸರ್ ಹೇಗೆ ತೊಗೊಂಡ್ರಿ ಸರ್, ನಮ್ಮ ಭಾಗದೊಳಗೆ ನೀವು ಆ ಜಾಗೆ ಹೇಗೆ ತೊಗೊಂಡ್ರಿ, ಹೇಗೆ ಕೊಟ್ಟರು ಅವರು, ನಾನು ತಮ್ಮ ಹತ್ರ ಬರ್ತೀನಿ ಅಂತಂದರು. ಬನ್ನಿ ಸ್ವಾಮಿ, ಹಿಂಗೆ ಕೊಟ್ಟಿದ್ದಾರೆ ಅಂತೆಲ್ಲ ಹೇಳಿದೆ. ಒಂದೇ ಮಾತು ಹೇಳಿದ್ರು ಅವರು, ಸರ್ ಬೇಗ ಬೇಗ ಕಟ್ಟಡ ಕಟ್ಟಿಸ್ರಿ, ನೀವು ಏನು ನೌಕರಿ ತೊಗೋತೀರಿ ಅದ್ರಾಗ ನಮ್ಮ ಕ್ಷೇತ್ರದ ಹುಡುಗರಿಗೂ ರಿಪ್ರೆಸೆಂಟೇಷನ್ ಕೊಡಬೇಕು ಅಂಥೇಳಿ ಆ ಒಂದು ಸ್ನೇಹದ ಮಾತು ಅನ್ನೋ ಹಾಗೆಯೇ ಮಾತನಾಡಿ ಆ ಕಟ್ಟಡ ಆಗುವಂಥ ಸಂದರ್ಭದಲ್ಲಿ ಸರ್ ಏನಾದರೂ ಸಮಸ್ಯೆ ಇದೆಯಾ, ಏನಾದರೂ ನಾನೇನಾದರೂ ಮಾಡಬೇಕಾದದ್ದಿದೆಯಾ ಅಂಥೇಳಿ ನಮ್ಮ ಸಂಸ್ಥೆಗೆ ಒಂದು ರೀತಿ ಬೆಂಬಲವಾಗಿ ಆರ್ ವಿ ದೇವರಾಜ್ ಅವರು ನಿಂತಿದ್ದರು. ಆವಾಗಿನಿಂದ ನಮ್ಮ ಅವರ ಸಂಪರ್ಕ ಸಂಬಂಧ ಬೆಳೆದಿತ್ತು. ಮುಂದೆ ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಭಾಳ ಸಮೀಪ ನಮ್ಮ ಜೊತೆಗೂ ಬಂದರು. ಅಷ್ಟೇ ಅಲ್ಲ, ಅವರ ನಿಷ್ಠೆಯನ್ನು ನಾವು ಮೆಚ್ಚಬೇಕು. ಎಸ್ ಎಂ ಕೃಷ್ಣ ಅವ್ರ ಬಗ್ಗೆ ಭಾಳ ಅಪಾರವಾಗಿರ್ತಕ್ಕಂಥ ಗೌರವವನ್ನು ಹೊಂದಿದವರು. ಅವತ್ತಿನ ರಾಜಕೀಯ ಸನ್ನಿವೇಶದೊಳಗೆ ಎಸ್ ಎಂ ಕೃಷ್ಣರವರ ರಾಜಕೀಯ ಹಿನ್ನಡೆ ಆಗುವ ಹಾಗೆ ಏನು ಮಾಡಬೇಕು ಅಂಥೇಳಿ ಭಾಳಷ್ಟು ಶಕ್ತಿಗಳು ಕೈಗೂಡಿಸಿದಂಥ ಸಂದರ್ಭ ತಮಗೂ ಗೊತ್ತಿದೆ ಅಧ್ಯಕ್ಷರೇ. ಅಂಥ ಸಂದರ್ಭದಲ್ಲಿ ಮುಂದೆ ಬಂದು ನೀವು ನನ್ನ ಕ್ಷೇತ್ರಕ್ಕೆ ಬರಬೇಕು, ನನ್ನ ಕ್ಷೇತ್ರದಲ್ಲಿ ನಿಮ್ಮನ್ನು ಚುನಾಯಿತರನ್ನಾಗಿ ನೀವು ಒಂದು ದಿವಸ ನನ್ನ ಕ್ಷೇತ್ರಕ್ಕೆ ಪ್ರಚಾರಕ್ಕೆ ಬರಬೇಡಿ, ನಿಮ್ಮನ್ನು ಶಾಸಕನನ್ನಾಗಿ ಮಾಡದೆ ಹೋದರೆ ನಾನು ರಾಜಕಾರಣನೇ ಬಿಡ್ತೀನಿ, ನನಗೆ ಬೇಕಾದ ಪನಿಷ್ಮೆಂಟ್ ಕೊಡ್ರಿ, ಆದರೆ ನನ್ನ ಕ್ಷೇತ್ರಕ್ಕೆ ಬರಬೇಕು ಅಂತೇಳಿ ಹಠ ಹಿಡಿದು ಎಸ್ ಎಂ ಕೃಷ್ಣರವ್ರನ್ನ ಅಲ್ಲಿ ಕರ್ಕೊಂಡು ಹೋದರು. ಅಷ್ಟೇ ಅಲ್ಲ, ಅದನ್ನು ಆ ಗೆಲುವೇನಿದೆ ಆ ಗೆಲುವಿಗೆ ಮಾನ್ಯ ದೇವರಾಜ ಅವ್ರದ್ದು ವಿಶೇಷ ಕೊಡುಗೆ ಇದೆ. ಸನ್ಮಾನ್ಯ ದೇವರಾಜ್ ಅವರು ಅತ್ಯಂತ ಸ್ನೇಹಪರವಾಗಿರ್ತಕ್ಕಂಥ ವ್ಯಕ್ತಿಯಾಗಿದ್ದರು. ಅವರ ಕ್ಷೇತ್ರದೊಳಗೆ ಬಹಳ ಗಟ್ಟಿಯಾದ ಪ್ರಭಾವವನ್ನು ಹೊಂದಿದವರು ಆಗಿದ್ದರು ಅನ್ನೋದನ್ನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತೀನಿ. ಅವ್ರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ, ಶಿವಶರಣಪ್ಪಗೌಡ ಪಾಟೀಲರು ಅತ್ಯಂತ ಸ್ನೇಹಪರವಾಗಿರ್ತಕ್ಕಂಥ ವ್ಯಕ್ತಿ, ಗ್ರಾಮೀಣ ಬದುಕಿಗೆ ಹೊಂದಿಕೊಂಡವರು, ಆ ಗ್ರಾಮೀಣ ಜನರ ಬಗ್ಗೆ ವಿಶೇಷ ಕಾಳಜಿ ಹೊಂದಿದವರು, ಸಮಾಜದ ಕೆಲಸದಲ್ಲಿ ತೊಡಗಿಕೊಂಡವರು. ಅದರ ಜೊತೆಗೇ ಆ ಭಾಗದ ಏಳಿಗೆ ಮಾತ್ರ ಅಲ್ಲ, ಈ ಉತ್ತರ ಕರ್ನಾಟಕದ ವಿಷಯಗಳಲ್ಲಿ ಸಾಕಷ್ಟು ಆಸಕ್ತಿಯನ್ನು ವಹಿಸಿದಂಥ ಶಿವಶರಣಪ್ಪಗೌಡ ಪಾಟೀಲರು ನಮ್ಮನ್ನು ಬಿಟ್ಟಾಗಲಿದ್ದಾರೆ. ಅವ್ರಿಗೆ ನಾನು ಶ್ರದ್ಧಾಂಜಲಿಯನ್ನು ಸಲ್ಲಿಸೋದಕ್ಕೆ ಬಯಸ್ತೀನಿ. ಸಾಲು ಮರದ ತಿಮ್ಮಕ್ಕ ಈಗಾಗಲೇ ಡಾಕ್ಟರ್ ಪರಮೇಶ್ವರ್ ಅವರು ಹೇಳಿದರು. ಆ ತಾಯಿ ಹೇಗೆ ಕೆಲಸ ಮಾಡಿದ್ದಾರೆ ಅನ್ನೋ ಮಾತನ್ನು ವಿರೋಧ ಪಕ್ಷದ ನಾಯಕರು ಹೇಳಿದರು. ಮಾನ್ಯ ಮುಖ್ಯಮಂತ್ರಿಗಳು ಆ ತಾಯಿಯ ಏನು ಗಿಡ ನೆಡುವ ಆ ಕಾರ್ಯಕ್ರಮದ ಬಗ್ಗೆ ಎಲ್ಲರಿಗೂ ಪ್ರೇರಣೆ ಬರೋ ಹಾಗೆ ಯಾರಾದರೂ ಇವತ್ತು ಮೇರು ವ್ಯಕ್ತಿತ್ವವನ್ನು ಹೊಂದಿದ್ರು ಅಂದರೆ ಅದು ಸಾಲು ಮರದ ತಿಮ್ಮಕ್ಕ. ಸಾಲಿ ಕಲ್ತಿಲ್ಲ, ಬಡವಿ, ಏನು ಪ್ರಚಾರ ಬಯಸ್ದಕ್ಕೆಲ್ಲ ಅಥವಾ ಎತ್ತರದ ಸ್ಥಾನದಲ್ಲಿರೋರೆಲ್ಲ, ಆದಾಗ್ಯೂ ಕರ್ನಾಟಕದ ಮನೆ ಮನೆಗೆ ಇವತ್ತು ಸಾಲು ಮರದ ತಿಮ್ಮಕ್ಕ ಪರಿಚಿತ ಆಗಿದ್ದಾಳೆ. ಅಷ್ಟೇ ಅಲ್ಲ, ಅತ್ಯಂತ ಗೌರವದ ವ್ಯಕ್ತಿಯಾಗಿ ನಾವು ಕರ್ನಾಟಕದವರೆಲ್ಲರೂ ಕಾಣ್ತಾ ಇದ್ದೀವಿ. ಈಶ್ವರ್ ಖಂಡ್ರೆ ಅವರೆಲ್ಲ, ನಾನು ಒಂದು ಅತ್ಯಂತ ಪ್ರಶಂಸನೀಯ ಮಾತನ್ನು ಹೇಳೋದಕ್ಕೆ ಬಯಸ್ತೀನಿ. ಸಾಲು ಮರದ ತಿಮ್ಮಕ್ಕಗೆ ನಮ್ಮ ಸರ್ಕಾರ ಆಯಿತು, ನಿಮ್ಮ ಸರ್ಕಾರ ಆಯಿತು, ನಮ್ಮ ರಾಜಕೀಯ ಇಚ್ಛಾಶಕ್ತಿಗಳ ಮೂಲಕ ಸಾಲು ಮರದ ತಿಮ್ಮಕ್ಕನ ನೆನಪಿನಲ್ಲಿ ನಾವೇನು ಉದ್ಯಾನವನಗಳನ್ನು ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಸಾಲು ಮರದ ತಿಮ್ಮಕ್ಕನ ಉದ್ಯಾನವನಗಳನ್ನು ಫಾರೆಸ್ಟ್ ಇಲಾಖೆಯವರು, ಅರಣ್ಯ ಇಲಾಖೆಯವರು ಇವತ್ತೇನು ಮಾಡಿದ್ದಾರೆ, ಅದ್ಭುತವಾಗಿ ಆ ತಾಯಿಗೆ ಸ್ಮಾರಕವನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಪುತ್ಥಳಿ ಇಟ್ಟರೆ ಅದು ಅಂಥ ಸೂಕ್ತವಾಗಿರ್ತಕ್ಕಂಥ ನಿರ್ಮಾಣ ಆಗ್ತಿರಲಿಲ್ಲ, ಅಥವಾ ಯಾವುದಾದ್ರೂ ಒಂದು ರಸ್ತೆಗೆ ಹೆಸರಿಟ್ಟರೆ ಆಕೆಗೆ ಗೌರವ ಕೊಟ್ಟಂಥದ್ದು ಆಗ್ತಿರಲಿಲ್ಲ. ಆಕೆಯ ಆ ಮುಪ್ಪಿನ ವಯಸ್ಸಿನೊಳಗೆ ಆ ತಾಯಿಯ ನೆನಪು ಸದಾಕಾಲ ನಮ್ಮ ಕರ್ನಾಟಕದಲ್ಲಿ ಇರೋ ಹಾಗೆ ಸಾಲು ಮರದ ತಿಮ್ಮಕ್ಕನ ಉದ್ಯಾನವನಗಳನ್ನು ಏನು ಮಾಡಿದ್ದೇವೆ, ಆ ಉದ್ಯಾನವನಗಳನ್ನು ನಾನು ಈ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಅರಣ್ಯ ಇಲಾಖೆಯವರಿಗೆ ನನ್ನ ಮೆಚ್ಚುಗೆಯನ್ನು ವ್ಯಕ್ತ ಮಾಡ್ತೀನಿ. ಅದರ ಜೊತೆಗೇ ಸಾಲು ಮರದ ತಿಮ್ಮಕ್ಕನ ಈ ಒಂದು ಪ್ರಯತ್ನ ನಮ್ಮ ಯುವಕರಿಗೆ ಪ್ರೇರಣೆ ಆಗಬೇಕು. ಇದು ಒಂದು ರೀತಿ ಟೆಕ್ಸ್ಟ್ ಬುಕ್ಕಿನ ಭಾಗವಾಗಿ ಬಂದರೆ ಇನ್ನೂ ಹೆಚ್ಚು ಪ್ರಯೋಜನ ನಮಗೆ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ಎಸ್.ಎಲ್. ಭೈರಪ್ಪನವರು ಎಲ್ಲರೂ ಹೇಳಿದಾಗೆ ಒಬ್ಬ ಶ್ರೇಷ್ಠ ಸಾಹಿತಿ. ಅವರ ಕಾದಂಬರಿಗಳು ಎಲ್ಲರಿಗೂ ಮೆಚ್ಚುಗೆಯನ್ನು ಆಗ್ತವೆ. ಎಸ್.ಎಲ್. ಭೈರಪ್ಪ ಅವರ ವಂಶವೃಕ್ಷ ಆಗಲಿ, ತಬ್ಬಲಿ ನೀನಾದೆ ಮಗನೇ ಆಗಲಿ, ಯಾನ ಆಗಲಿ, ಮತದಾನ ಆಗಲಿ, ಉತ್ತರಕಾಂಡ ಆಗಲಿ, ಪರ್ವ ಆಗಲಿ, ಇವುಗಳನ್ನು ಯಾರು ಯಾವುದನ್ನು ಓದೇವೋ ಆದ್ದರಿಂದ ನಾವು ಸಂಪೂರ್ಣವಾಗಿ ಸಮಾಧಾನದ ಜೊತೆಗೆ ವಿಮರ್ಶಾತ್ಮಕ ಅಥವಾ ಚಿಕಿತ್ಸಕ ಬುದ್ಧಿ ನಮ್ಮಲ್ಲಿ ಸೃಷ್ಟಿಯಾಗುವ ಹಾಗೆ ಮಾಡಿದರು. ಭೈರಪ್ಪನವರ ಸಾಹಿತ್ಯದ ಬಗ್ಗೆ ಯಾರ್ದೂ ಎರಡು ಅಭಿಪ್ರಾಯ ಇರೋದಕ್ಕೆ ಸಾಧ್ಯ ಇಲ್ಲ. ಮಾನ್ಯ ಪರಮೇಶ್ವರ್ ಅವರು ಸಹಿತ ಪ್ರಸ್ತಾಪ ಮಾಡಿದ ಹಾಗೆ. ಆದರೆ ಅವರ ಸಾಹಿತ್ಯವನ್ನು ಮೆಚ್ಚುವವರು ನಾವೆಲ್ಲ ಹಲವಾರು ಸಂದರ್ಭದಲ್ಲಿ ಅವರ ಪತ್ರಿಕಾ ಹೇಳಿಕೆಗಳಿಗೆ ಭಿನ್ನವಾಗಿರ್ತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದ್ದೇವೆ. ಅವರ ಪತ್ರಿಕಾ ಹೇಳಿಕೆ ಮೂಲಕ ಬಂದಿರತಕ್ಕಂಥ ಅವರ ಕೆಲವು ನಿಲುವುಗಳನ್ನು ನಾವು ಒಪ್ಪದೇ ಇರಬಹುದು, ನಾವು ಒಪ್ಪಿರಲಿಲ್ಲ, ಆದರೆ ಅವರ ಸಾಹಿತ್ಯವನ್ನು ಮೆಚ್ಚದೇ ಇರುವಂಥ ವ್ಯಕ್ತಿ ಯಾರೂ ಇಲ್ಲ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅಂಥ ಒಬ್ಬ ಶ್ರೇಷ್ಠ ಸಾಹಿತಿ, ನಮ್ಮ ಉತ್ತರ ಕರ್ನಾಟಕದ ಗಂಡು ಮೆಟ್ಟಿನ ಸ್ಥಳ ಆಗಿರ್ತಕ್ಕಂಥ ಹುಬ್ಬಳ್ಳಿಯಿಂದ ತಮ್ಮ ಸಾಹಿತ್ಯ ಕೃಷಿಯನ್ನು ಪ್ರಾರಂಭ ಮಾಡಿದರು. ನನಗೆ ಒಂದು ಸದಾವಕಾಶ ಸಿಕ್ಕಿತ್ತು ಅವ್ರನ್ನ ಸಂದರ್ಶನ ಮಾಡ್ತಕ್ಕಂಥ. ಆ ಸಂದರ್ಶನದಲ್ಲಿ ಅವತ್ತಿನ ಸಂದರ್ಭಗಳಲ್ಲಿ ಅವರು ಹೇಳಿರ್ತಕ್ಕಂಥ ವಿಚಾರಗಳನ್ನು ಕೇಳಿದಾಗ ಈ ವ್ಯಕ್ತಿ ಒಬ್ಬ ಅತ್ಯಂತ ಶ್ರೇಷ್ಠ ವ್ಯಕ್ತಿ ಆಗ್ತಾನೆ, ಕನ್ನಡ ನಾಡಿನ ಶ್ರೇಷ್ಠ ವ್ಯಕ್ತಿ ಆಗ್ತಾನೆ ಅನ್ನುವ ಭಾವ ಅವತ್ತೇ ನನ್ನಲ್ಲಿ ಮೂಡಿತ್ತು ಅನ್ನುವಂಥ ಮಾತನ್ನು ಹೇಳಿ ಅವ್ರಿಗೆ ನಾನು ಶ್ರದ್ಧಾಂಜಲಿಯನ್ನು ಈ ಸಂದರ್ಭದಲ್ಲಿ ಅರ್ಪಣೆ ಮಾಡ್ತೀನಿ. ಅದೇ ರೀತಿಯಾಗಿ ಉಮೇಶ್ ಅವರು ಒಬ್ಬ ಉತ್ತಮ ಹಾಸ್ಯ ನಟ. ಅವರ ಮಕ್ಕಳ ರಾಜ್ಯ ಚಲನಚಿತ್ರ ಕರ್ನಾಟಕದಲ್ಲಿಯೇ ಹೆಸರು ಮಾಡಿಕೊಳ್ತು. ಒಬ್ಬ ಶ್ರೇಷ್ಠ ನಟನನ್ನು ನಾವು ಕಳೆದುಕೊಂಡಿದ್ದೇವೆ. ಈ ಎಲ್ಲ ವ್ಯಕ್ತಿಗಳಿಗೆ ನಾನು ಶ್ರದ್ಧಾಂಜಲಿ ಸಲ್ಲಿಸ್ತಾ ಅವರ ಆತ್ಮಕ್ಕೆ ಚಿರಶಾಂತಿ ಕೋರಿ ಅವರ ಕುಟುಂಬದ ಎಲ್ಲರಿಗೆ ಈ ಒಂದು ದುಃಖ ಸಹಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ದಯಪಾಲಿಸಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.